ಎಲ್ಲರಿಗೂ ನಮಸ್ಕಾರ, welcome back to SSGowdaVlogs. ಈ ವಿಡಿಯೋದಲ್ಲಿ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಸಿಂಪಲ್ ಆಗಿ ಬರ್ತ್ಡೇ ಸೆಲೆಬ್ರೇಷನ್ ಆಗಿರ್ಬೋದು, ಆ್ಯನಿವರ್ಸರಿ ಆಗಿರ್ಬೋದು, ಬ್ಯಾಕ್ ಡ್ರಾಪ್ನನ್ನು ಹೇಗೆ ರೆಡಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇನ್ನು ನಾನು ಇಲ್ಲಿ ಯೂಸ್ ಮಾಡಿರುವಂತಹ ಪ್ರಾಡಕ್ಟ್ಸ್ ಏನಿದೆ ಅಂದರೆ ನೆಟ್ ಆಗಿರ್ಬೋದು, ಬ್ಯಾಕ್ ಡ್ರಾಪು ಮತ್ತು ಲೈಟ್ ಆಗಿರ್ಬೋದು, ಇದೆಲ್ಲ ಮೀಶೋಯಿಂದನೇ ತರಿಸಿದ್ದು. ಇದು ಹೋಲ್ ಸೆಟ್ ಏನಿದೆ ಇದು ಜಸ್ಟ್ ₹200. 200 ರುಪೀಸಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿ ಇಷ್ಟು ಸಿಂಪಲ್ ಆಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಅವರು ಎರಡು ನೆಟ್ಟಲ್ಲಿರುವಂತಹ ಕ್ಲಾತನ್ನು ಕೊಟ್ಟಿದ್ದಾರೆ, ಅಂದರೆ ಬ್ಯಾಕ್ ಡ್ರಾಪ್ಗೋಸ್ಕರ ನೆಟ್ ಕರ್ಟೈನ್ಸ್ ಏನಿದೆ ಅದನ್ನು ಕೊಟ್ಟಿದ್ದಾರೆ. ಎರಡೂ ಸಹ ತುಂಬ ಲೆಂತ್ ಇದೆ, ಅರೌಂಡ್ ಒಂದು 10 ಫೀಟ್ ಇರ್ಬೋದು. ಸೊ ಅದೆರಡನ್ನ ನಾನು ಆ ರೀತಿಯಾಗಿ ರಬ್ಬರ್ ಹಾಕ್ಕೊಂಡು ಅವರೇ ಹುಕ್ನು ಸಹ ಕೊಟ್ಟಿದ್ರು, ಅಲ್ಲಿ ನೋಡ್ಬೋದು, ನಾನು ಅದನ್ನು ಹಾಕಿದ್ದೀನಿ. ಅಲ್ಲಿಗೆ ನಾನು ಒಂದು ರಬ್ಬರ್ ಬ್ಯಾಂಡ್ನ ಹಾಕ್ಬಿಟ್ಟು ಹಾಕೋತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದಾಗಿರತ್ತೆ. ಇಷ್ಟು ಸಿಂಪಲ್ಲಾಗಿ ಇಷ್ಟು ಚೆನ್ನಾಗಿ ಔಟ್ಕಮ್ ಬರುತ್ತೆ ಅಂತ ಹೇಳಿ ನಿಜ ಅಂದ್ಕೊಂಡಿರಲಿಲ್ಲ. ನನಗೆ ಯಾವ ರೀತಿ ಡೆಕೋರೇಟ್ ಮಾಡಬೇಕು ಅಂತನೂ ಐಡಿಯಾ ಇರಲಿಲ್ಲ. ನನಗೆ ಮೀಶೋಲಿ ಈ ಪ್ರಾಡಕ್ಟ್ ನೋಡಿದಾಗ ತುಂಬ ಇಷ್ಟ ಆಯಿತು. ಸೊ let's try ಅಂತ ಹೇಳಿಬಿಟ್ಟು ತರಿಸಿದ್ದೆ. ಸೊ ಅದು ನೀವು ನೋಡ್ತಾ ಇದ್ದೀರಾ ಅಲ್ವಾ, ಇಲ್ಲಿರುವಂತಹ ವೈರು ಸಹ ಮೀಶೋಲೇ ಕೊಟ್ಟಿದ್ದು. ಕರ್ಟೈನ್ಸು ಈ ಮತ್ತು ಆ ಲೈಟದು ವಯರ್ಸ್ ಏನಿದೆ ಅದಷ್ಟು ಸಹ ಒಟ್ಟಿಗೆನೇ ಬರುತ್ತೆ. ಅದ್ರದ್ದು ಪ್ರೈಸು ನಾನು ಆಲ್ರೆಡಿ ಹೇಳ್ದಾಗೇ ₹200 ಅಷ್ಟೇ. ನೀವು ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂದರೆ ಕಮೆಂಟ್ ಮಾಡಿ, ಲಿಂಕು ನಿಮಗೆ ಬರುತ್ತೆ, ನೀವು ಸಹ ಬೈ ಮಾಡ್ಬೋದು. ಸೊ ಈ ರೀತಿಯಾಗಿರುವಂತಹ ಬ್ಯಾಕ್ ಡ್ರಾಪನ್ನು ನಾನು ಬೆಡ್ಡಲ್ಲೇ ಅರೇಂಜ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಎನ್ಹಾನ್ಸ್ ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ನನ್ನ ಹತ್ರ ಇದ್ದಂತಹ ಬೋಸ್ ಆಗಿರ್ಬೋದು, ಕ್ಲಿಪ್ಸ್ ಆಗಿರ್ಬೋದು, ಅದನ್ನು ಯೂಸ್ ಮಾಡಿದ್ದೀನಿ ಜಸ್ಟ್ ಲುಕ್ಕನ್ನು ಎನ್ಹಾನ್ಸ್ ಮಾಡೋಕ್ಕೆ. ನಿಮ್ಗೇನಾದರೂ ಡೆಕೋರೇಟ್ ಮಾಡೋಕ್ಕೆ ಬೇರೆ ಐಟಮ್ಸ್ ಇದ್ದರೆ ನಿಮ್ಮ ಹತ್ರ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಸೊ ನೋಡಿದ್ರಲ್ವ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಲ್ಲದೆ ಇದು ಮೀಶೋಲೆ ತರಿಸಿರುವಂತಹ ಬ್ಯಾಕ್ಗ್ರೌಂಡ್ಗೆ ಅಂತ ಯೂಸ್ ಮಾಡುವಂತಹ ಫರ್ ಮೆಟೀರಿಯಲ್ ಇರುವಂತಹ ಕ್ಲಾತು. ಇದ್ರ ಲೆಂತು ಸಹ ತುಂಬ ದೊಡ್ಡದಾಗಿದೆ. ನೀವೇನಾದರೂ ಫೋಟೋಶೂಟು, product review ಏನಾದರೂ ಮಾಡ್ತಾ ಇದ್ದರೆ you can go with this. ಇದು ಸಹ ಜಸ್ಟ್ ₹200. ನೋಡಿದ್ರಲ್ವ, ಎರಡನ್ನು ಯೂಸ್ ಮಾಡಿ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ಹೇಳಿ. ಒಂದು ಬೇಬಿ ಡಾಲ್ ಇತ್ತು, ಅದನ್ನು ಕ್ಯಾಟ್ ಡಾಲ್ ಇತ್ತು, ಅದನ್ನು ಪ್ಲೇಸ್ ಮಾಡಿದ್ದೀನಿ. ಲೈಟ್ ಆನ್ ಮಾಡಿದ್ಮೇಲೆ ಈ ರೀತಿಯಾಗಿ ಔಟ್ಕಮ್ ಬಂತು. I hope ನಿಮಗೆ ಈ ರೀತಿಯಾಗಿ ಡೆಕೋರೇಷನ್ ಮಾಡಿದ್ದು ತುಂಬ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮಗೆ ಯಾವುದಾದ್ರೂ ಪ್ರಾಡಕ್ಟ್ಸ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.